ಕೊಡಲೇಬೇಕು, ಕೊಡಲೇಬೇಕು.
ಇಳಿಯಲಿ, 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 ಇಳಿಯಲಿ.
ಲೂಟಿ ಲೂಟಿ ಕಾಂಗ್ರೆಸ್ ಲೂಟಿ, ಲೂಟಿ ಲೂಟಿ ಕಾಂಗ್ರೆಸ್ ಲೂಟಿ. ಬೋಲೋ ಭಾರತ್ ಮಾತಾ ಕಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. ಮೂಡ ಹಗರಣ ಮಾಡಿದ ಸಿದ್ದರಾಮಯ್ಯನಿಗೆ ಮೂಡ
ಪ್ರಯತ್ನವನ್ನ ಮಾಡಿದ್ರಿ, ಅದು ವಿಫಲವಾಗಿದೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ ನಿಮಗೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ನೀವು ಇವತ್ತು ಹಗರಣದ ಯಾರು ಅಪರಾಧಿಗಳಿದ್ದಾರೆ, ಆರೋಪಿಗಳಿದ್ದಾರೆ, ಅವರು ನಮ್ಮವರಲ್ಲ ಅಂತ ನೀವು ಏನು ವಾದ ಮಂಡಿಸಿದ್ರಿ, ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಅವರು ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ನೇರವಾಗಿ ನಿಮ್ಮ ಮನೆಯವರು, ನಿಮ್ಮ ಹೆಂಡತಿ ಅಂತೇಳಿ ಸುಪ್ರೀಂ ಕೋರ್ಟ್ ಇವತ್ತು ನೇರವಾಗಿ ಛೀಮಾರಿ ಹಾಕಿರೋದ್ರಿಂದ ನಿಮಗೆ ಮುಖಭಂಗವಾಗಿದೆ. ನೀವು ಹೈಕೋರ್ಟ್ ಇವತ್ತು ನಿಮಗೆ ಮುಖಭಂಗ ಆಗಿದೆ, ನಿಮ್ಮ ಆಗುವ ರೀತಿಯಲ್ಲಿ ನಿಮಗೆ ಇವತ್ತು ಡಿಸಿಷನ್ ಕೊಟ್ಟಿದೆ ನಿನ್ನೆ. ಆ ದೃಷ್ಟಿಯಲ್ಲಿ ಇನ್ನಾದರೂ ರಾಜ್ಯದ ಜನರ ಕ್ಷಮೆ ಕೇಳಿ, ಮೂಡ ಹಗರಣದಲ್ಲಿ ನೇರವಾಗಿ ಭಾಗಿಯಾಗಿರ್ತಕ್ಕಂಥ ನೀವು ಮತ್ತು ನಿಮ್ಮ ಕುಟುಂಬದವರು ಕ್ಷಮೆ ಯಾಚಿಸಿ ನೀವು ತಕ್ಷಣಕ್ಕೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಮತ್ತು ನಿಮ್ಮ ಜೊತೆ ಯಾರ್ಯಾರು ಪಾಲುದಾರರಿದ್ದಾರೆ, ನಿಮ್ಮ ಸಚಿವ ಸಂಪುಟದಲ್ಲಿ ಇರ್ಬೋದು, ನಿಮ್ಮ ಅಧಿಕಾರಿಗಳ ವರ್ಗದಲ್ಲಿರ್ಬೋದು, ಅವರನ್ನು ಸಹ ಬಂಧನ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನು ಮಾಡಿ.
ಸಿದ್ದರಾಮಯ್ಯ ಎಂತ ಕಳ್ಳ ಇದ್ದಾನೆ ಅಂದ್ರೆ, ಶಾಂತಿಯುತವಾದ ಹೋರಾಟ ಮಾಡ್ತಾ ಇದ್ದಂತಹ ಬಿಜೆಪಿಯ ಕಾರ್ಯಕರ್ತರ ಮೇಲೆ ಕೇಸನ್ನ ಹಾಕ್ಸಿರ್ತಕ್ಕಂಥದ್ದು ಆತನ ಆತ ಒಬ್ಬ ದೊಡ್ಡ ಕಳ್ಳ, ದೊಡ್ಡ ಭ್ರಷ್ಟಾಚಾರಿ ಅನ್ನೋದನ್ನ ಎತ್ತಿ ತೋರಿಸುತ್ತೆ ಅಂತಕ್ಕಂತಹ ಮಾತನ್ನ ಇವತ್ತಿನ ದಿನ ಹೈಕೋರ್ಟ್ ಸಾಬೀತು ಮಾಡಿದೆ. ಆದ್ರೆ ಎರಡು ಬೆಂಚ್ಗಳ ಹೈಕೋರ್ಟಿನ ಎರಡು ಬೆಂಚ್ಗೆ ನಾನು ಹೋಗ್ತೀನಿ ಅಂತ ಇದ್ದಾರೆ. ಹೈಕೋರ್ಟ್ ತನಿಖೆಗೆ ಆದೇಶ ಮಾಡಿದೆ. ತನಿಖೆ ಮಾಡಿಸ್ಬೇಕಾಗಿರೋದು ಯಾರು? ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯ. ನ್ಯಾಯ ನ್ಯಾಯವಾದ ತನಿಖೆ ಆಗುತ್ತಾ? ಪ್ರಾಸಿಕ್ಯೂಷನ್ಗೆ ಯಡಿಯೂರಪ್ಪನವರಿಗೆ ಪ್ರಾಸಿಕ್ಯೂಷನ್ಗೆ ಅವತ್ತಿನ ದಿವಸ ರಾಜ್ಯಪಾಲರು ಕೊಟ್ಟಾಗ ರಾಜೀನಾಮೆಯನ್ನ ಕೊಟ್ಟು ಕೆಳಗಡೆ ಇಳಿದೋದ್ರು. ಅವತ್ತಿನ ದಿನ ಕೆಲವೇ ಕೆಲವು ನೂರು ಕೋಟಿ ರೂಪಾಯಿಗಳ ವ್ಯವಹಾರದಲ್ಲಿ, ಬಾಟ್ಲಿಂಗ್ ಹಗರಣದಲ್ಲಿ ರಾಮಕೃಷ್ಣ ಅವರು ರಾಜೀನಾಮೆಯನ್ನು ಕೊಟ್ಟು ಹೋಗಿ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಮಾದರಿ ಆದಂತವ್ರು.
Suddi eighteen ಸದಾ ನಿಮ್ಮೊಂದಿಗೆ.